ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಹಗುರ ಮಾತಿನ ಭಾರ, ತೂಕದ ಮಾತಿನ ಶಾಂತಿ. ನಮ್ಮ ಮಾತಿನ ಶಕ್ತಿ ಮತ್ತು ಅದರ ಪರಿಣಾಮದ ಬಗ್ಗೆ ಹೇಳುವ ಅರ್ಥಪೂರ್ಣ ಜೀವನ ಪಾಠ. ಕೆಲವು ಮಾತುಗಳು ತೂಕವಾಗಿರುತ್ತವೆ, ಆದರೆ ಅವು ಮನಸ್ಸಿಗೆ ಶಾಂತಿಯನ್ನು ಕೊಡುತ್ತವೆ. ಕೆಲವು ಮಾತುಗಳು ಹಗುರವಾಗಿರುತ್ತವೆ, ಆದರೆ ಅವು ಮನಸ್ಸಿಗೆ ಭಾರ ತರಿಸುತ್ತವೆ. ಯಾವತ್ತೂ ತೂಕದ ಮಾತು ಆಡಿದರೆ ಮನಸ್ಸು ಹಗುರವಾಗುತ್ತದೆ, ಆದರೆ ಹಗುರವಾದ ಮಾತನ್ನು ಆಡಿದರೆ ಮನಸ್ಸು ಭಾರವಾಗುತ್ತದೆ. ಪ್ರಾಮಾಣಿಕ ಹೃದಯದಿಂದ ಬಂದ ಮಾತುಗಳು ಹೇಗೆ ಮನಸ್ಸನ್ನು ಹಗುರಗೊಳಿಸುತ್ತವೆ, ಹಗುರವಾದ ಮಾತುಗಳು ಹೇಗೆ ಒಳಗಿನ ಶಾಂತಿಯನ್ನು ಕಳೆಯುತ್ತದೆ. ದಿನನಿತ್ಯದ ಜೀವನದಲ್ಲಿ ಮನಪೂರ್ವಕವಾಗಿ ಮಾತನಾಡುವ ಅಭ್ಯಾಸ ಹೇಗೆ ಬೆಳೆಸಬೇಕು? ಹೆಚ್ಚು ಮಾತನಾಡಬೇಕೆಂದಿಲ್ಲ, ಸತ್ಯದಿಂದ ಮಾತನಾಡಿ. ತೂಕದ ಮಾತು ಶಾಂತಿ ತರುತ್ತದೆ, ಹಗುರವಾದ ಮಾತು ಪಶ್ಚಾತ್ತಾಪ ತರುತ್ತದೆ. ಪ್ರತಿ ಮಾತಿನ ಹಿಂದೆ ಒಂದು ಶಕ್ತಿ ಇದೆ. ಸತ್ಯ, ಪ್ರಾಮಾಣಿಕತೆ ಮತ್ತು ಮೃದು ಭಾವದಿಂದ ಮಾತನಾಡಿದರೆ ಅದು ಚಿತ್ತಕ್ಕೆ ಶಾಂತಿ ತರುತ್ತದೆ. ಅಸತ್ಯ, ಅಹಂಕಾರ ಮತ್ತು ಗಾಸಿಪ್ನಿಂದ ಬಂದ ಮಾತುಗಳು ಮನಸ್ಸಿಗೆ ಭಾರ ತರಿಸುತ್ತವೆ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನೆಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.